ನಮಸ್ತೆ, welcome to my channel. ನಾನು ರಮ್ಯಾ. ಸಂಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿ ವ್ಲಾಗ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಾನಿವತ್ತು ನಾಟಿ ಸ್ಟೈಲ್ ಟೊಮೊಟೊ ಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ಕೂಡ ತೋರಿಸ್ತಿದ್ದೀನಿ. ಹಾಗೆ ಮಸಾಲೆಗೆ ಅಂತೇಳಿ ಕೊಬ್ಬರಿ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಚಕ್ಕೆ ಯೂಸ್ ಮಾಡ್ತಿದ್ದೀನಿ. ಬೇಕಿದ್ರೆ ನೀವು ಶುಂಠಿ ಹಾಗೆ ಬೇರೆ ಮಸಾಲೆ ಐಟಮ್ಸ್ ಕೂಡ ಹಾಕ್ಕೊಬೋದು. ನಾನು ಸಿಂಪಲಾಗಿ ಮಾಡ್ಕೊಳ್ತಿದ್ದೀನಿ, ಅದಕ್ಕೆ ಇದನ್ನಷ್ಟೇ ಯೂಸ್ ಮಾಡ್ತಿದ್ದೀನಿ. ಒಂದು ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು ಏಲಕ್ಕಿ, ನಾಲ್ಕು ಲವಂಗ, ಒಂದು ಅರ್ಧದಷ್ಟು ಚಕ್ಕೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಕಾದ್ರೆ ಪುದೀನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಬೋದು. ಪುದೀನ ಸೊಪ್ಪು ಇರಲಿಲ್ಲ, ಹಾಗಾಗಿ ಇಷ್ಟನ್ನು ಹಾಕ್ಕೊಂಡೆ ರುಬ್ಕೊಳ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಅಂತೇಳಿ ಒಂದು ನಾಲ್ಕು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಬೇಕಿದ್ದರೆ ತುಪ್ಪ ಕೂಡ ಹಾಕ್ಕೊಬೋದು, ತುಪ್ಪ ಇರಲಿಲ್ಲ ಹಾಗಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಅರ್ಧ ಚಿಟಿಕೆ ಆಗೋಷ್ಟು ಸಾಸಿವೆ, ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಸಿಡ್ದಾದ ನಂತರ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಒಂದು ಎರಡು ನಿಮಿಷ ಅದು ಫ್ರೈ ಮಾಡ್ಕೊಳ್ತಿದ್ದೀನಿ ಎಣ್ಣೆಲೆ. ಅದು ಫ್ರೈ ಆದ ನಂತರ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಕೂಡ ಹಾಕ್ಕೊಂಡು ಈರುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಏಕೆಂದರೆ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೊಮೊಟೊ ಬಾತ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಘಮ ಕೂಡ ಬರುತ್ತೆ ಅಂಥೇಳಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಆಯಿಲ್ನಲ್ಲೇ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಒಂದು ಎರಡು ಪಲಾವ್ ಎಲೆ ಕೂಡ ಹಾಕ್ಕೊಳ್ತಿದ್ದೀನಿ. ಬೇಕಾದರೆ ನೀವು ಸ್ಕಿಪ್ ಮಾಡ್ಕೊಬೋದು, ನಾನು ಪಲಾವ್ ಎಲೆ ಇತ್ತು ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಇರದೇ ಇದ್ದರೂ ಓಕೆ, ಹಾಗೆ ಮಾಡ್ಕೊಬೋದು, ಟೇಸ್ಟಿಯಾಗಿ ಕೂಡ ಇರುತ್ತೆ. ತದನಂತರ ಟೊಮೊಟೊ ಹಣ್ಣು ಕೂಡ ಅಷ್ಟೇ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿನ ಸ್ಲೈಡ್ಸಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಈ ರೀತಿ ಹೆಚ್ಚಿ ಹಾಕ್ಕೊಳೋದ್ರಿಂದ. ಹಾಗೆ ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಎಣ್ಣೆಲೆ ಚೆನ್ನಾಗಿ ಬಾಡಿಸ್ಕೊಬೇಕು, ಅಂದರೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಬೇಕು ಸ್ವಲ್ಪ.
ಹಾಗೆ ಟೊಮೊಟೊ ಕೂಡ ಅಷ್ಟೇ ತುಂಬ ಸಾಫ್ಟ್ ಆಗೋ ರೀತಿ ಎಣ್ಣೆಲೆ ಚೆನ್ನಾಗಿ ಬಾಡಿಸ್ಕೊಳ್ತಿದ್ದೀನಿ.
ನಾನು ಯಾವುದೇ ರೀತಿ ಉಪ್ಪು ಅರಿಶಿನ ಏನೂ ಹಾಕ್ಕೊಳ್ತಿಲ್ಲ, ಹಾಗೆ ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಎಣ್ಣೆಯಲ್ಲೇ ಫ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ಹಾಗೆ ನಾನು ಟೊಮೊಟೊ ಭಾತು ಒಂದು ಎರಡು ಕಪ್ಪಷ್ಟು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾಲ್ಕು ಲೋಟದಷ್ಟು ನೀರನ್ನು ಹಾಕ್ಕೊಳ್ತೀನಿ. ನಿಮಗೆ ಎಷ್ಟು ಅಕ್ಕಿ ತೊಗೊಂಡಿರ್ತೀರೋ ಅಷ್ಟು ಪ್ರಮಾಣದಷ್ಟು ನೀರನ್ನು ಹಾಕ್ಕೊಬೋದು. ಹುಡಿ ಹುಡಿ ಹಾಗೆ ಬರಬೇಕು ಅಂದ್ರೂ ಕೂಡ ಹೇಳ್ತೀನಿ ಯಾವ ರೀತಿ ಮಾಡ್ತೀನಿ ನಾನು ಅಂತ. ನೋಡಿ, ಚೆನ್ನಾಗಿ ಮೆತ್ತೆ ರೀತಿ ಟೊಮೊಟೊನ ಬೇಯಿಸ್ಕೊಂಡಿದ್ದೀನಿ ಆಯಿಲಲ್ಲೇ. ಚೆನ್ನಾಗಿ ಬೆಂದಾದ ನಂತರ ಒಂದು ಟೈಮ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಸಾಲೆ ಕೂಡ ರುಬ್ಬಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಅಷ್ಟೇ ತರಿ ತರಿಯಾಗಿ ರುಬ್ಕೊಂಬಂದಿದ್ದೀನಿ. ನಾ ತುಂಬ ನೈಸಾಗಿ ರುಬ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಹಾಗಾಗಿ ತರಿ ತರಿಯಾಗಿ ರುಬ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಮಸಾಲೆ. ಮಸಾಲೆನೂ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ಹಸಿ ವಾಸನೆ ಹೋದ್ಮೇಲೆ ಇನ್ನೂ ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಒಂದು ಇದನ್ನು ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಅಕ್ಕಿ ಕೂಡ ಅಷ್ಟೇ ತೊಳೆದು ನೆನೆ ಇಟ್ಟಿದ್ದೀನಿ ಅಕ್ಕಿನ. ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಅಕ್ಕಿ ನೆನೆಸ್ಕೊಂಡು ಹಾಕ್ಕೊಳೋದ್ರಿಂದ ಹುಡಿ ಹುಡಿಯಾಗಿ ಕೂಡ ಬರುತ್ತೆ ಅನ್ನ ಅಂತೇಳಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ನೆನೆಯೋಕೆ ಇಟ್ಟಿದ್ದೀನಿ ಅಕ್ಕಿನ. ಹಾಗೆ ಇದಕ್ಕೆ ಒಂದು ಅರ್ಧ ಬೌಲಷ್ಟು ಹಸಿ ಬಟಾಣಿ ಕೂಡ ಹಾಕ್ಕೊಳ್ತಿದ್ದೀನಿ. ಅಂದರೆ ಮಸಾಲೆ ಘಮ ಎಲ್ಲ ಬಿಟ್ಟಾದಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗಾದ್ಮೇಲೆ ಬಟಾಣಿ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಅಕ್ಕಿ ಕೂಡ ನೆನೆಸಿ ಎತ್ತಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ನಾನೊಂದು ಎರಡು ಅರ್ಧ ಟೇಬಲ್ ಸ್ಪೂನಷ್ಟು ಅಷ್ಟು ಖಾರದ ಪುಡಿ ಹಾಕ್ಕೊಳ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಟೊಮಟೊ ಬಾತ್ ಪೌಡ್ರ್ ಇದ್ದರೆ ಹಾಕ್ಕೊಳ್ಳಿ. ನಾನು ಟೊಮಟೊ ಬಾತ್ ಪೌಡ್ರ್ ಹಾಕ್ಕೊಂಡಿಲ್ಲ, ಹಾಗೆ ಮಾಡ್ಕೊಳ್ತಿದ್ದೀನಿ. ಹಾಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅಕ್ಕಿ ಪ್ರಮಾಣಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕೊನೆಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಹುಡಿ ಹುಡಿಯಾಗಿ ಬಂದಿದೆ ಅಂತ.
ಹಾಗೆ ನೋಡಿ ಎಷ್ಟು ಹುಡಿ ಹುಡಿಯಾಗಿ ಬಂದಿದೆ. ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು ಆ ಟೊಮೊಟೊ ಬಾತು. ಅದು ನಾಟಿ ಸ್ಟೈಲ್ ಟೊಮೊಟೊ ಬಾತು ತುಂಬ ಚೆನ್ನಾಗಿತ್ತು. ಹಸ್ಬೆಂಡಿಗೆ ಕೂಡ ನೀಡ್ಕೊಟ್ಟೆ. ಹಾಗೆ ಎಲ್ಲರೂ ಟಿಫನ್ ತಿಂದ್ವಿ. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಟಿಫನ್ ಮಾಡ್ಕೊಳೋದಕ್ಕೂ. ಹಾಗೆ ವೀಡಿಯೋ ಮಾಡ್ಕೊಳ್ತಾ ಮಾಡ್ತಾ ಇರೋದ್ರಿಂದ ಇನ್ನೂ ಲೇಟ್ ಆಯಿತು. ಟಿಫನ್ ಕೂಡ ತಿಂದ್ಬಿಟ್ಟು ಪಾಪುನಿಗೆ ಹೇರ್ ಕಟ್ ಮಾಡಿಸ್ಕೊಂಬರ್ತೀನಿ ಅಂತ ಸಲೂನ್ಗೆ ಕರ್ಕೊಂಡು ಹೋಗಿದ್ರು ಹಸ್ಬೆಂಡು. ಹೇಗಿದ್ರು ಅವ್ರ ಫ್ರೆಂಡ್ ಇದ್ರಲ್ವ, ಹಾಗಾಗಿ ಅವರು ಇದ್ದರು. ಮತ್ತು ನಾನೇನು ಬರೋ ಅವಶ್ಯಕತೆ ಇರಲ್ಲ ಅಂದ್ಕೊಂಡು ನಾನು ಹೋಗಿರಲಿಲ್ಲ. ಆದರೆ ಅಲ್ಲಿ ಕರ್ಕೊಂಡೋಗಿ ಒಂದು ಟೆನ್ ಮಿನಿಟ್ಸ್ಗೆ ತುಂಬ ಪಾಪ ಹಠ ಮಾಡ್ತಿದ್ರಂತೆ, ತುಂಬ ಅಳ್ತಿದ್ರು ಅಂತೇಳಿ ಹಸ್ಬೆಂಡು ಮತ್ತೆ ನೀನು ಬಾ, ಪಾಪು ಅಳ್ತಾ ಇದ್ದಾರೆ ಬಾರಮ್ಮ ಫಸ್ಟು ಅಂದರು. ಸರಿ ಆಯಿತು ಅಂತೇಳಿ ಕೆಲಸ ಮಾಡ್ಕೊಂಡು ಅರ್ಧಕ್ಕೆ ಬಿಟ್ಬಿಟ್ಟು ಆಮೇಲೆ ಸಲೂನ್ ಕೂಡ ಹೋದೆ. ಅಲ್ಲೆಲ್ಲ ಹೇರ್ ಕಟ್ ಮಾಡೋದು ನೋಡಿ ತುಂಬ ಹಠ ಮಾಡ್ತಿದ್ದ. ನಾನು ಎಷ್ಟು ಸಮಾಧಾನ ಮಾಡಿದರೂ ಒಂತಲ್ಲಿ ಕೂರ್ತಾ ಇರಲಿಲ್ಲ. ಮನೆಗೆ ಹೋಗೋಣ ಬಾ ಅಮ್ಮ ಅಂತ ತುಂಬ ಹಠ ಮಾಡ್ತಾಯಿದ್ದ. ಅವ್ರ ಪಪ್ಪ ಸುಮಾರೊತ್ತು ಸಮಾಧಾನ ಮಾಡಿದರು, ಅವ್ನು ಸುಮ್ಮನೆ ಆಗಲಿಲ್ಲ. ಹಾಗಾಗಿ ಅವ್ರ ಪಾಡಿಗೆ ಅವ್ರು ಕುತ್ಕೊಂಡ್ಬಿಟ್ಟಿದ್ರು. ನಾನು ಸುಮಾರು ಸಮಾಧಾನ ಮಾಡ್ದಮ್ಮ, ಅವ್ನು ತುಂಬ ಹಠ ಮಾಡ್ತಿದ್ದ, ಹಾಗಾಗಿ ಕಾಲ್ ಮಾಡಿ ನಿಮಗೆ ಕರೆದೆ ಅಂದರು. ಸರಿ ಇನ್ನೇನು ಅವ್ರನ್ನೂ ಕೂಡ ಹೇಗೋ ಸಮಾಧಾನ ಮಾಡಿದೆ ಸ್ವಲ್ಪ ಹೊತ್ತು. ಸರಿ ಅವ್ರಿಗೂ ಹೇರ್ ಕಟ್ ಮಾಡೋಣ ಅಂತೇಳಿ ಹೇರ್ ಕಟ್ ಮಾಡಿಸ್ತಿದ್ರು. ನೋಡಿ ಆ ಸೀಟ್ ಮೇಲೆ ಕೂರೋಕ್ಕೆ ರೆಡಿ ಇರಲಿಲ್ಲ. ಹಾಗಾಗಿ ಎತ್ಕೊಂಡು ಹೇರ್ ಕಟ್ ಮಾಡಿ ಮನೆಗೆ ಕರ್ಕೊಂಬಂದು ಫ್ರೆಶ್ ಅಪ್ ಮಾಡಿದೆ. ಮಲ್ಕೊಂಬಿಟ್ಟಿದ್ರು ಅವರು. ಇನ್ನೇನು ಅಣ್ಣ ಕೂಡ ಬಂದಿದ್ದರು. ಹಾಗೆ ಸಂಡೇ ಆಗಿತ್ತಲ್ವ, ಹೊರಗಡೆ ಹೋಗಿ ಬಂದ್ರಾಗುತ್ತೆ ಅಂದರು. ಸರಿ ಆಯಿತು ಹೋಗಿ ಬರೋಣ. ಹಾಗೆ ಹಬ್ಬಕ್ಕೆ ಸ್ವಲ್ಪ ಬಟ್ಟೆ ಕೂಡ ತೊಗೊಬೇಕು ಪಾಪುಗೆ. ಸರಿ ಇಲ್ಲೇ ನಿಯರ್ ಹೋಗಿ ಬರೋಣ, ಹೇಗಿದ್ರು ಅಣ್ಣ ಕೂಡ ಬಂದಿದ್ದಾರಲ್ಲ ಸುಮಾರು ದಿವಸ ಆದಮೇಲೆ. ನನ್ನ ಹಸ್ಬೆಂಡು ಫ್ರೆಂಡ್ ಅವರು, ಹಾಗಾಗಿ ಸರಿ ಹೋಗಿ ಬರೋಣ ಅಂತೇಳಿ ರೆಡಿ ಆದ್ವಿ. ಪಾಪು ಮಲ್ಕೊಂಡಿದ್ರು, ಹಾಗೆ ಅವ್ರನ್ನ ಎತ್ತಳಿಸ್ಕೊಂಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಹೊರಗಡೆ ಹೋಗೋಣ ಅಂದ ತಕ್ಷಣ ಬೇಗ ಎದ್ಬಿಟ್ಟಿದ್ರು. ಹಾಗಾಗಿ ಅವ್ರಿಗೂ ಕೂಡ ರೆಡಿ ಮಾಡಿಕೊಂಡು ಸರಿ ಇನ್ನೇನು ಬೈಕ್ ಬೈಕು ಸ್ಕೂಟಿ ಹತ್ಕೊಂಡು ಹೊರಟ್ವಿ. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಕೂಡ ಜಾಸ್ತಿ ಇದೆ ಅಂದ್ಕೊಂಡು ಹೊರಟ್ವಿ.
ಹೋಗ್ತಾ ಏನು ಅಷ್ಟೊಂದು ಟ್ರಾಫಿಕ್ ಇರಲಿಲ್ಲ, ಸ್ವಲ್ಪ ಮುಂದೆ ಹೋದ್ಮೇಲೆ ತುಂಬ ಟ್ರಾಫಿಕ್ ಆಯಿತು. ಅಲ್ಲೇ ಲೇಟ್ ಆಯಿತು, ಅಲ್ಲೇ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ ಟ್ರಾಫಿಕ್ ಆಗಿರೋದ್ರಿಂದ. ಸರಿ ಹೋಗಬೇಕಾದ್ರೆ ಪೆಟ್ರೋಲ್ ಹಾಕಿಸ್ಕೊಂಡ್ಬಿಟ್ಟು ಹೋಗೋಣ ಅಂತ ಅಂದ್ವಿ. ಪಾಪು ಕೂಡ ಅರ್ಧ ನಿದ್ದೆ ಆಗಿತ್ತು, ಹಾಗಾಗಿ ಸ್ಕೂಟಿಯಲ್ಲೇ ಮಲ್ಕೊಂಡ್ಬಿಟ್ಟಿದ್ರು. ಅವ್ರನ್ನೂ ಕೂಡ ಪೆಟ್ರೋಲ್ ಬಂಕ್ ಬರೋ ತನಕ ಎದ್ದೇಳ್ಸೋಕೆ ಹೋಗಿರಲಿಲ್ಲ, ಸುಮ್ಮನೆ ಮಲ್ಕೊಂಡಿದ್ರು. ಹಾಗೆ ನಾನು ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡೆ. ನೋಡ್ಬೋದು ಎಷ್ಟೊಂದು ಟ್ರಾಫಿಕ್ ಆಗಿದೆ ನೋಡಿ, ನಾವು ಎಲ್ಲಿದ್ದೀವಿ, ಟ್ರಾಫಿಕ್ ಎಲ್ಲಿದೆ ಅಂತ. ಸರಿ ಇನ್ನೇನು ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಪೆಟ್ರೋಲ್ ಹಾಕಿಸ್ಕೊಂಡ್ಬಿಟ್ಟು ಹೋಗೋಣ. ಮತ್ತೆ ರಿಟರ್ನ್ ಬರಬೇಕಾದ್ರೆ ಪೆಟ್ರೋಲ್ ಖಾಲಿ ಆಗುತ್ತೆ ಅಂತೇಳಿ ಪೆಟ್ರೋಲ್ ಹಾಕಿಸ್ಕೊಂಡು ನೋಡಿ, ಪೆಟ್ರೋಲ್ ಹಾಕಿಸ್ಕೊಂಡು ಕೂಡ ಹೊರಟ್ವಿ. ಪಾಪು ಕೂಡ ಎತ್ಕೊಂಡಿದ್ನಲ್ವ, ಮಲ್ಕೊಂಡಿದ್ರು, ಹಾಗಾಗಿ ಎಚ್ಚರ ಆಯಿತು ಅವ್ರಿಗೆ. ಅವ್ರನ್ನೂ ಕೂಡ ಆಟಾಡಿಸ್ಕೊಳ್ತಾನೆ, ನಾನು ಸ್ವಲ್ಪ ಮುಂದೆ ಹೋಗಿರ್ತೀನಿ ಬನ್ನಿ ಅಂದ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಬಂದರು. ಪಾಪು ಕೂಡ ಎದ್ದಿದ್ರಲ್ವ, ಸ್ವಲ್ಪ ಹಠ ಮಾಡ್ತಾಯಿದ್ರು ಆ ಕ್ಷಣ ಎದ್ದ ತಕ್ಷಣ. ಹಾಗಾಗಿ ಅವ್ರನ್ನ ಕರ್ಕೊಂಡು ಸ್ವಲ್ಪ ಮುಂದೆ ಬಂದೆ. ಹಸ್ಬೆಂಡ್ ಕೂಡ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟರು. ಇನ್ನೇನು ವಿಶಾಲ್ ಮಾರ್ಟ್ಗೆ ಹೋದ್ರೆ ಆಗುತ್ತೆ ಅಂದ್ಕೊಂಡು ಹೊರಟ್ವಿ. ಅಲ್ಲೇ ನಿಯರ್ ಬೈಯೇ ಟ್ರೆಂಡ್ಸ್ ಕೂಡ ಇತ್ತು, ಅಲ್ಲೇ ನೋಡಿಬಿಟ್ಟು ಹೋಗೋಣ ಮುಂದಕ್ಕೆ ಅಂತಂದ್ವಿ. ಮತ್ತೆ ರಿಟರ್ನ್ ಬರಬೇಕು ಅಂದರೆ ಆಗಲ್ಲ, ಹಾಗಾಗಿ ಟ್ರೆಂಡ್ಸಲ್ಲಿ ಕ್ಲಾತ್ಸ್ ಎಲ್ಲ ನೋಡ್ಕೊಂಡ್ಬಿಟ್ಟು ಅಲ್ಲೇನೂ ನಾನು ತೊಗೊಳಕ್ಕೆ ಹೋಗಲಿಲ್ಲ, ಹಾಗೆ ವೀಡಿಯೋ ಕೂಡ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇನ್ನೇನು ಸರಿ ವಿಶಾಲ್ ಮಾರ್ಟ್ ಕೂಡ ನಿಯರ್ ಇದೆ ಅಲ್ವಾ, ಅಲ್ಲೇ ತೊಗೊಳ್ಳೋಣ. ಹೇಗಿದ್ರು ಅದ್ರ ಪಕ್ಕನೇ ಜುಡಿಯೋ ಕೂಡ ಇದೆ, ಹಾಗೆ ಬೇಕಾದರೆ ಎರಡು ಕಡೆ ಹೋಗ್ಬಿಟ್ಟು ಹೋಗೋಣ ಅಂದರು ಹಸ್ಬೆಂಡು. ಸರಿ ಇನ್ನೇನು ವಿಶಾಲ್ ಮಾರ್ಟ್ ಕೂಡ ಬಂದ್ವಿ. ನೋಡಿ ನಮ್ಮ ಪಾಪು ತುಂಬ ಹಠ ಮಾಡ್ತಾಯಿದ್ದ, ಅರ್ಧ ನಿದ್ದೆ ಆಗಿರೋದ್ರಿಂದ ಸ್ವಲ್ಪ ಹಠ ಕಿರಿಕಿರಿ ಮಾಡ್ತಾಯಿದ್ದ. ಹಾಗಾಗಿ ನಾನು ಅವ್ನು ಮಲಗಿರೋ ಟೈಮಲ್ಲಿ ಜಾಸ್ತಿ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ, ಯಾಕಂದರೆ ಈ ರೀತಿ ಹಠ ಮಾಡೋದು ಇಲ್ಲೋ ಕಿರಿಕಿರಿ ಮಾಡೋದು ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರು ಮಲ್ಕೊಂಡು ಫುಲ್ಲು ನಿದ್ದೆ ಆದಮೇಲೆ ಎಲ್ಲಿಗಾರು ಹೋಗಬೇಕು ಅಂದರೆ ಕರ್ಕೊಂಡು ಹೋಗ್ತಿದ್ದೆ. ಆದರೆ ಅಣ್ಣ ಕೂಡ ಬಂದಿದ್ರಲ್ವ, ಹಾಗಾಗಿ ಸ್ವಲ್ಪ ಬೇಗ ಹೋಗ್ಬಿಟ್ಟು ರಿಟರ್ನ್ ಮನೆಗೆ ಬರೋಣ ಅಂತೇಳಿ
ಏನು ವಿಶಾಲ್ ಮಾರ್ಟ್ಗೂ ಕೂಡ ಬಂದ್ವಿ. ಅಲ್ಲಿ ಫೋಟೋಗ್ರಫಿ ಹಾಗೆ ವೀಡಿಯೋಗ್ರಫಿ ಅಲೋ ಇರಲಿಲ್ಲ. ನಾನು ಮೇಲ್ಗಡೆ ಸ್ಟೋರಲ್ಲಿ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತಕ್ಕೊಟ್ರು ಅಣ್ಣ. ಅಂದರೆ ನಾನೇ ಹೇಳಿದೆ ಅಣ್ಣ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ತಕ್ಕೊಡಿ ಅಂದೆ. ಹಾಗೆ ಕ್ಲಾತ್ ಸೆಂಟರೆಲ್ಲ ತುಂಬ ರಶ್ ಆಗಿತ್ತು, ಹಾಗಾಗಿ ನಾನೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇಲ್ಲಿ ಸ್ವಲ್ಪ ಫ್ರೀ ಆಗಿತ್ತು. ಹಾಗೆ ಪಾಪು ಬೇಕಾಗಿರುವಂಥ ಐಟಮ್ಸ್ ಕೂಡ ಪ್ರತಿಯೊಂದು ಇದ್ವು. ಹಾಗೆ ವಿಶಾಲ್ ಮಾರ್ಟಲ್ಲಿ ಮನೆಗೆ ಬೇಕಾದ ಪ್ರತಿಯೊಂದು ಐಟಮ್ಸ್ ಕೂಡ ಇರುತ್ತೆ. ನಿಯರ್ ಬೈ ಇರೋರಿಗೆಲ್ಲ ಗೊತ್ತಿರುತ್ತೆ, ವಿಶಾಲ್ ಮಾರ್ಟ್ಗೆ ಹೋದವರಿಗೆಲ್ಲ ಪ್ರತಿಯೊಂದು ಐಟಮ್ಸ್ ಕೂಡ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೂಡ ಸಿಗುತ್ತೆ. ಹಾಗೆ ನಾನು ಡ್ರೆಸ್ ಎಲ್ಲ ತೊಗೊಂಡು, ಪಾಪು ಕೂಡ ಪ್ಯಾಂಪರ್ಸ್ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಕೂಡ ಹುಡುಕ್ತಾ ಇದ್ದೆ. ಅಂದರೆ ಎಕ್ಸೆಲ್ ಸೈಜು ಸ್ವಲ್ಪ ಕಮ್ಮಿ, ಡಿ ಮಾರ್ಟಲ್ಲಿ ಆ ಸರಿ ಹೋದಾಗ ಸಿಕ್ಕಿರಲಿಲ್ಲ, ಹಾಗಾಗಿ ಬೇರೆ ಮೆಡಿಕಲ್ ಶಾಪಲ್ಲಿ ತೊಗೊಂಡಿದ್ದೆ. ಹಾಗಾಗಿ ನೋಡೋಣ ಅಂತ ಹುಡುಕಿ ಸಿಕ್ತು, ತೊಗೊಂಡೆ. ಹಾಗೆ ಇನ್ನೇನು ಹಾಗೆ ಟ್ರೆ ಹಾಗೆ ಜುಡಿಯೋ ಹೋಗೋಣ ಅಂತ ಪಕ್ಕದಲ್ಲೇ ಇತ್ತಲ್ವ, ಹಾಗಾಗಿ ಜುಡಿಯೋ ಕೂಡ ಹೋಗಿ ಪಾರ್ಕಿಂಗ್ ಕೂಡ ಮಾಡೋಣ ಅಂತ ಹೋದ್ವಿ. ಪಾಪು ನೋಡಿ ಇಳಿಸ್ಬಿಡ್ತಾರೆ ನನ್ನ ಅಂತ ತುಂಬ ಹಠ ಮಾಡ್ತಾಯಿದ್ರು, ಅಂದರೆ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿದ್ನಲ್ವ ಪಾಪನ. ಹಾಗಾಗಿ ಸರಿ ಅಂತೇಳಿ ಗಾಡಿ ಕೂಡ ಪಾರ್ಕ್ ಮಾಡಿಕೊಂಡು ಇನ್ನೇನು ಜುಡಿಯೋ ಹೋಗೋಣ. ವಿಶಾಲ್ ಮಾರ್ಟಲ್ಲಿ ಒಂದೆರಡು ಜೊತೆ ಡ್ರೆಸ್ ಅಷ್ಟೇ ತೊಗೊಂಡೆ, ಜಾಸ್ತಿ ಪಾಪುಗೆ ಪರ್ಚೇಸ್ ಮಾಡೋದು ನಾನು. ನನಗಿಂತ ಪಾಪುಗೆ ಅವಶ್ಯಕತೆ ಜಾಸ್ತಿ ಇರುತ್ತೆ, ಹಾಗಾಗಿ ಅವ್ರಿಗೆ ಸ್ವಲ್ಪ ಜಾಸ್ತಿ ಬಟ್ಟೆನ ತೊಗೊಂಡಿದ್ದೀನಿ.
ಇನ್ನೇನು ಜುಡಿಯೋ ಕೂಡ ಹೋಗಿ ನೋಡೋಣ ಅಲ್ಲಿ ಕ್ಲಾತ್ ಎಲ್ಲ ಯಾವ ರೀತಿ ಇರುತ್ತೆ. ಪಾಪುಗೆ ಏನಾದ್ರು ಚೆನ್ನಾಗಿರೋ ಬಟ್ಟೆ ಸಿಕ್ಕರೆ ಅಲ್ಲೇ ತೊಗೊಳಕ್ಕೆ ಬರುತ್ತೆ ಇನ್ನೂ ಸ್ವಲ್ಪ ಅಂದ್ಕೊಂಡೆ. ಸರಿ ಅಂತೇಳಿ. ಆದರೂ ಗರ್ಲ್ ಬೇಬಿಗೆ ತುಂಬ ವೆರೈಟಿ ಆಫ್ ಕಲೆಕ್ಷನ್ ಇತ್ತು ವಿಶಾಲ್ ಮಾರ್ಟಲ್ಲಿ. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ವಿಶಾಲ್ ಮಾರ್ಟಲ್ಲಿ ಗರ್ಲ್ ಬೇಬಿಗೆ. ಪಾಪುಗೂ ಕೂಡ ಇತ್ತು. ಅವ್ನಿಗೊಂದೆರಡು ಜರ್ಕಿನ್ ಥರ ತೊಗೊಂಡೆ, ಯಾಕಂದರೆ ಅವನ ಹತ್ರ ಅಷ್ಟೊಂದು ಜರ್ಕಿನ್ ಟೀ ಶರ್ಟ್ ಕಲೆಕ್ಷನ್ ಇರಲಿಲ್ಲ, ಹಾಗಾಗಿ ಅದನ್ನೇ ಜಾಸ್ತಿ ಪರ್ಚೇಸ್ ಮಾಡಿಕೊಂಡೆ. ಹಾಗೆ ನಾರ್ಮಲ್ ಕ್ಯಾಶುವಲಾಗಿ ಹಾಕುವಂಥ ಪ್ಯಾಂಟು ಶರ್ಟು ಅದೆಲ್ಲ ತೊಗೊಂಡೆ. ಜುಡಿಯೋದಲ್ಲೂ ನೋಡೋಣ ಯಾವ ರೀತಿ ಸಿಗುತ್ತೆ, ಚೆನ್ನಾಗೇನಾದರೂ ಸಿಕ್ಕರೆ ನನಗೂ ಸಿಕ್ಕರೆ ಓಕೆ, ಅವನಿಗೂ ಸಿಕ್ಕರೆ ಓಕೆ ತೊಗೊಳ್ಳೋಣ. ಹಸ್ಬೆಂಡ್ ನನಗೇನು ತೊಗೊಳ್ಳಲ್ಲ, ನೀವು ತೊಗೊಳಮ್ಮ, ನಾನು ಬೇರೆ ಕಡೆ ಎಲ್ಲಾದರೂ ಶಾಪ್ ಮಾಡ್ತೀನಿ ಅಂದರು. ಸರಿ, ನೀನು ಹೆಣ್ಮಕ್ಳು ಗೊತ್ತಲ್ವ, ಒಂದು ಶಾಪ್ಗೆ ಹೋದ್ರೇ ಒಂದು ಗಂಟೆ ಆಗುತ್ತೆ. ಹಾಗಾಗಿ ಎರಡು ಶಾಪಿಗೂ ಹೋಗಿ ಸುಮಾರು ಹೊತ್ತು ಲೇಟ್ ಆಗಿಬಿಡ್ತು. ಎಲ್ಲ ಹೆಣ್ಮಕ್ಳು ಹೀಗೆ ಅನ್ಕೊಂತ ಒಂದು ಬಟ್ಟೆ ನೋಡೋಷ್ಟೊತ್ತಿಗೆ ಇನ್ನೊಂದು ಬಟ್ಟೆ ಚೆನ್ನಾಗಿದೆ ಅನ್ನಿಸ್ಬಿಡ್ತಿತ್ತು. ಒಂದು ಕಡೆ ನೋಡ್ತಾ ಇದ್ದೆ, ಆಲ್ರೆಡಿ ಅಲ್ಲಿ ಬಿಟ್ಬಿಡ್ತಿದ್ದೆ, ಇನ್ನೊಂದು ಕಡೆ ಹೋಗ್ಬಿಡ್ತಿದ್ದೆ, ಮೇ ಬಿ ಅಲ್ಲಿ ಚೆನ್ನಾಗಿರುತ್ತೆ ಅಂದ್ಕೊಂಡು ಅಲ್ಲಿಗೆ ಹೋಗ್ತಿದ್ದೆ. ಹಸ್ಬೆಂಡ್ ಒಂದು ಕಡೆ ತಗೊಳಮ್ಮ, ನಿಂಗೆ ಯಾವ್ದಾರು ಇಷ್ಟ ಆದರೆ ತೊಗೋ, ಬೇಗ ಮನೆಗೆ ಹೋಗೋಣ, ಲೇಟ್ ಆಗುತ್ತೆ, ಆಲ್ರೆಡಿ ಎಂಟು ಗಂಟೆ ಆಗಿಬಿಡ್ತು. ಸರಿ ಇನ್ನೇನು ನನಗೇನು ಬೇಕೋ ಆ ಬಟ್ಟೆ ತೊಗೊಂಡೆ. ಜುಡಿಯೋದಲ್ಲಿ ಚೆನ್ನಾಗಿ ಕಲೆಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು, ಹಾಗೇ ನಾ ಆಫರ್ ಕೂಡ ಇತ್ತು ಕೂಡ ಅಲ್ಲಿ. ಹಾಗಾಗಿ ನಾನು ಒಂದೆರಡು ಟಾಪ್ ತೊಗೊಂಡೆ ಅಷ್ಟೇ, ಮತ್ತು ಬೇರೇನೂ ತೊಗೊಳ್ಲಿಲ್ಲ. ಇನ್ನೇನು ಮನೆಗೆ ಹೋಗೋಣ ಅಂದ್ಕೊಂಡ್ವಿ. ಸುಮಾರು ದಿವಸ ಆದಮೇಲೆ ನನ್ನ ಹಸ್ಬೆಂಡ್ ಫ್ರೆಂಡ್ ಕೂಡ ಬಂದಿದ್ರಲ್ವ ಅಣ್ಣ, ಹಾಗಾಗಿ ಏನಾದ್ರು ಹೊರಗಡೆ ತಿಂದ್ಬಿಟ್ಟು ಹೋಗೋಣ ಅಂದರೆ ಹಸ್ಬೆಂಡ್ ಊಟನೇ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿದರು. ನಾನು ಮಧ್ಯಾಹ್ನನೇ ಬರಬೇಕಾದ್ರೇ ಅಡುಗೆ ಎಲ್ಲ ಮಾಡಿಟ್ಟು ಬಂದುಬಿಟ್ಟಿದ್ದೆ ಆಲ್ರೆಡಿ. ಅದಕ್ಕೆ ಬೇಡ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ, ಆಲ್ರೆಡಿ ಅಡುಗೆ ಮಾಡಿಟ್ಟು ಬಂದಿದ್ದೀನಿ ಅಂದೆ ಹಸ್ಬೆಂಡ್ಗೆ. ಸರಿಮಾ ಆಯಿತು ಅಂದರು. ಅಂದರೆ ಸಿಂಪಲಾಗಿ ಸ್ನ್ಯಾಕ್ಸ್ ರೀತಿ ತಿನ್ಕೊಂಡು ಹೋದರೆ ಸ್ವಲ್ಪ ಲೇಟಾಗಿ ಊಟ ಮಾಡಿದರೆ ನಡೆಯುತ್ತೆ ಅಂದ್ಕೊಂಡ್ವಿ. ಹಸ್ಬೆಂಡು ಸ್ನ್ಯಾಕ್ಸ್ ಬೇಡ, ಪಿಜ್ಜಾನೇ ತಿಂದ್ಬಿಟ್ಟು ಹೋಗೋಣ, ಡಾಮಿನೋಸ್ ಕೂಡ ನಿಯರ್ ಇದೆ, ತಿಂದ್ಬಿಟ್ಟು ಹೋಗೋಣ. ಹೇಗಿದ್ರು ಅಣ್ಣ ಕೂಡ ಸುಮಾರು ದಿವಸ ಆದಮೇಲೆ ಬಂದಿದ್ರಲ್ವ, ಸರಿ ಡಾಮಿನೋಸ್ಗೆ ಹೋಗಿ ಪಿಜ್ಜಾನೇ ತಿನ್ಕೊಂಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಅದರಲ್ಲೂ ನನ್ನ ಹಸ್ಬೆಂಡ್ಗೆ ಪಿಜ್ಜಾ ಅಂದರೆ ತುಂಬ ಇಷ್ಟ. ಸರಿ ಅಂತೇಳಿ ಅವ್ರು ಆರ್ಡ್ರ್ ಮಾಡೋಕ್ಕೆ ಕೂಡ ಹೋದರು. ನಾನು ಪಾಪನ ಆಡಿಸ್ಕೊಂತ ಅಲ್ಲೇ ಕೂತ್ಕೊಂಡಿದ್ದೆ. ನಾವು ಸ್ವಲ್ಪ ಕಮ್ಮಿನೇ ಪಿಜ್ಜಾ ಎಲ್ಲ ತಿನ್ನೋದು, ನನಗೆ ಅಷ್ಟೊಂದು ಇಷ್ಟಪಡೋದಿಲ್ಲ ನಾನು, ಹಸ್ಬೆಂಡ್ಗೆ ಇಷ್ಟ ಅಲ್ವಾ, ಹಾಗಾಗಿ ಕಾಂಪ್ರಮೈಸ್ ಆಗಿ ಹೋಗ್ಬಿಡ್ತೀನಿ ಕೆಲವು ಸರಿ ಮಾತ್ರ. ಅದರಲ್ಲೂ ಪನ್ನೀರ್ ಪಿಜ್ಜಾ ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತೀನಿ, ಇನ್ನು ಕಾರ್ನ್ ಪಿಜ್ಜಾ ಅವೆಲ್ಲ ಅಷ್ಟು ಲೈಕ್ ಆಗೋದಿಲ್ಲ. ಪಾಪು ಕೂಡ ಅಷ್ಟೇ ಪಿಜ್ಜಾ ಎಲ್ಲ ಏನು ತಿನ್ನಿಸೋದಿಲ್ಲ ಅವನಿಗೆ. ಏನಾದರೂ ತಿನ್ನಬೇಕು ತುಂಬ ಹಠ ಮಾಡಿದರೆ ಅದರಲ್ಲಿರೋ ಕಾರ್ನ್ ಮಾತ್ರ ತಿನ್ನಿಸ್ತೀನಿ, ಬೇರೆ ಏನೂ ತಿನ್ಸೋಕೆ ಹೋಗಲ್ಲ. ಅವರು ತುಂಬ ಹಠ ಮಾಡ್ತಾರೆ ಕೆಲವು ಸರಿ, ತಿನ್ನಿಸು ಅಮ್ಮ ನನಗೆ ಅಂತ ಹೇಳ್ತಾರೆ. ಆದರೆ ನಾನು ಅದನ್ನೆಲ್ಲ ಅಷ್ಟೊಂದು ರೂಢಿ ಮಾಡಿಲ್ಲ, ಹಾಗಾಗಿ ಇಷ್ಟಪಟ್ಟು ತಿನ್ನಲ್ಲ ಅಂದ್ಕೊಂಡು ಅವನಿಗೂ ಕೂಡ ಕೊಡೋದಿಲ್ಲ ನಾನು ಅವ್ರಿಗೂ. ಇನ್ನೇನು ಹಸ್ಬೆಂಡ್ ಕೂಡ ಆರ್ಡ್ರ್ ಮಾಡಿಬಿಟ್ಟು ಬಂದರು, ಅಣ್ಣ ಕೂಡ ಕೂತ್ಕೊಂಡ್ರು. ಸುಮಾರು ದಿವಸ ಆದಮೇಲೆ ಈ ರೀತಿ ಎಲ್ಲ ಹೊರಗಡೆ ಬಂದರೆ ಒಂಥರ ಖುಷಿ ಇರುತ್ತೆ. ಅದರಲ್ಲೂ ಅಣ್ಣ ಸಿಕ್ಕಿದ್ರಲ್ವ, ಮಾತಾಡ್ಕೊಂತ ಕೂತ್ಕೊಂಡಿದ್ವಿ. ಪಾಪು ನೋಡಿ ಯಾವ ರೀತಿ ಚೇಷ್ಟೆ ಮಾಡ್ತಿದ್ದಾನಂತ ಜೋರಾಗಿ ಆ ಟೇಬಲ್ ಬಡಿಯೋದು. ಅವ್ರ ಪಪ್ಪ ಆರ್ಡ್ರ್ ಮಾಡೋಕೆ ಕೊಟ್ಟು ಕೊಡೋಕೆ ಹೋದಾಗ ಜೋರಾಗಿ ಚೀರ್ತಿದ್ದ ಅಪ್ಪ ಅಂತೇಳಿ. ಎಲ್ಲರೂ ತಿರುಗಿ ನೋಡ್ತಾಯಿದ್ರು. ಅವ್ರ ಪಪ್ಪ ಅಂದರೆ ತುಂಬ ಇಷ್ಟ.
ಹಾಗಾಗಿ ಜೋರಾಗಿ ಚೀರೋದು. ಅವ್ರ ಪಾಪ ಬಂದ ತಕ್ಷಣವೇ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡ್ಬಿಡೋರು. ತಿರುಗಿ ನೋಡಿದರೆ ಸಾಕು ಅವ್ರ ಪಾಪ ಸುಮ್ಮನಾಗ್ಬಿಡೋರು. ಸಖತ್ ಅಲರ್ಟ್ ಆಗಿದ್ದಾರೆ ಅವರಂತೂ, ಒಂತಲ್ಲಿ ಕೂಡ ನಿಲ್ತಿರ್ಲಿಲ್ಲ. ಕೆಳಗೆ ಬಿಟ್ಟರೆ ಸಾಕು ಹೋಗ್ಬಿಡ್ತಾಯಿದ್ರು. ಹಾಗಾಗಿ ಅವ್ರನ್ನ ನೋಡ್ಕೊಳ್ತಾನೆ ಕೂತ್ಕೊಂಡಿದ್ದೆ. ಒಂದು ಆರ್ಡ್ರ್ ಕೊಟ್ಟು ಒಂದು ಹತ್ತು ನಿಮಿಷ ಆದಮೇಲೆ ಅವ್ರ ಪಾಪ ಬಂದರು, ಅವ್ರ ಜೊತೆಗೆ ಮಾತಾಡ್ಕೊಂತ ಕೂತ್ಕೊಂಡ್ರು. ಸುಮಾರು ದಿವಸ ಆದ್ಮೇಲೆ ಅಣ್ಣ ಕೂಡ ಸಿಕ್ಕಿದ್ರಲ್ಲ, ಸುಮಾರು ಮಾತಾಡಿದ್ವಿ, ಸುಮಾರು ಕಾಮಿಡಿ ಕೂಡ ಮಾಡಿದರು. ಚೆನ್ನಾಗಿತ್ತು ಒಂಥರ ಈ ರೀತಿಯೆಲ್ಲ ಟೈಮ್ ಸ್ಪೆಂಡ್ ಮಾಡೋಕ್ಕೂ. ಯಾಕಂದರೆ ದಿನ ಮನೇಲಿದ್ದು ಸ್ವಲ್ಪ ಬೇಜಾರು ಕೂಡ ಆಗಿರುತ್ತೆ. ಈ ರೀತಿ ವೀಕಲ್ಲಿ ಒನ್ ಟೈಮ್ ಆದರೂ ಈ ರೀತಿ ಹೊರಗೆ ಕರ್ಕೊಂಡೋದ್ರೆ ಮನಸ್ಸಿಗೂ ಕೂಡ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಪಾಪು ಕೂಡ ಅಷ್ಟೇ ಬೇರೆ ಬೇರೆ ವಾತಾವರಣದಲ್ಲಿ ಅವರು ಕೂಡ ಬರೋದ್ರಿಂದ ಅವ್ರಿಗೂ ಮೈಂಡ್ ರಿಲೀಫ್ ಆಗುತ್ತೆ ಅಂತ ಅಂದ್ಕೊಂಡು ಕರ್ಕೊಂಡು ಹೋಗ್ತಾರೆ. ಮಂತಲ್ಲಿ ಒಂದು ಟೂ ಆರ್ ತ್ರೀ ಟೈಮ್ಸ್ ಅಂತೂ ಹೊರಗಡೆ ಹೋಗೇ ಹೋಗ್ತೀವಿ. ಹಸ್ಬೆಂಡ್ ಕರ್ಕೊಂಡು ಯಾರು ಇದ್ದರೂ ಯಾರು ಇಲ್ದಿದ್ರು ಕರ್ಕೊಂಡು ಹೋಗೇ ಹೋಗ್ತಾರೆ. ಅದರಲ್ಲಿ ಈ ಸರಿ ಅಣ್ಣ ಬಂದಿದ್ರಲ್ವ, ಹಾಗಾಗಿ ಹೊರಗೆ ಹೋಗಿ ಬರೋಣ ಅಂತಲೇ ಮುಂಚೆನೇ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಹೊರಗೆ ಬಂದಿದ್ದು. ಇನ್ನೇನು ಪಿಜ್ಜಾ ಕೂಡ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. Already ten to fifteen minutes ಆಯಿತು ಪಿಜ್ಜಾಗೆ ವೆಯ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದರಲ್ಲೂ ಕ್ಯೂರಿಯಾಸಿಟಿ ನಮ್ಮ ಪಾಪುಗೆ, ಎಷ್ಟೊತ್ತಿಗೆ ಪಿಜ್ಜಾ ಬರುತ್ತೆ, ಎಷ್ಟೊತ್ತಿಗೆ ನಾನು ತಿಂತೀನಿ, ಆ ರೇಂಜಿಗೆ ಮಾಡ್ತಾಯಿದ್ರು. ಅಲ್ಲಿ ಬಾಕ್ಸ್ ಎಲ್ಲ ಇಟ್ಟಿರ್ತಾರೆ ಅಲ್ವಾ, ಅದನ್ನೆಲ್ಲ ಮುಟ್ಟೋದು ಎಳೆಯೋದು ಅದೆಲ್ಲ ಮಾಡ್ತಿದ್ರು. ಹಾಗಾಗಿ ಅವ್ರನ್ನ ಇಟ್ಕೊಂಡು ಸಮಾಧಾನ ಮಾಡಬೇಕಲ್ಲ, ಅದೇ ಒಂದು ದೊಡ್ಡ ಟಾಸ್ಕ್ ನಮಗೆ. ಅದು ಹಾಗಾಗಿ ಸ್ವಲ್ಪ ಹೊರ್ಗಡೆ ಬರೋದು ಸ್ವಲ್ಪ ಕಮ್ಮಿ. ಅವ್ರು ಇರೋದ್ರಿಂದ ಸುಮ್ ಸುಮಾರು ತಲಾಟೆ ಮಾಡ್ತಾರೆ ಅಂತಲೇ ನಾನು ಅವ್ರನ್ನ ಜಾಸ್ತಿ ಹೊರ್ಗಡೆ ಹೋಗೋಕೆ ಇಷ್ಟನೇ ಪಡೋದಿಲ್ಲ, ಒಂತಲ್ಲಿ ಕೂಡ ಕೂರೋದಿಲ್ಲ. ಹಾಗಾಗಿ ಅವ್ರನ್ನ ನೋಡ್ಕೊಳ್ಳೋದೇ ದೊಡ್ಡ ಕೆಲಸ. ಅಟ್ಲೀಸ್ಟ್ ಒಬ್ಬರಂತೂ ಜೊತೆಗೆ ಇರಲೇಬೇಕು ಅವ್ರನ್ನ ನೋಡ್ಕೊಳ್ತಾ ಕೂರ್ತೀನಿ ಅಂದರೆ. ಇನ್ನೇನು ಪಿಜ್ಜಾ ಆರ್ಡ್ರ್ ಮಾಡಿ ಇನ್ನೂ ಬರಲಿಲ್ಲ ಅಂತಲೇ ವೆಯ್ಟ್ ಮಾಡೋದಾಯಿತು. ಆದರೂ ಕೆಲವೊಂದು ಮೂಮೆಂಟ್ಗಳು ತುಂಬ ಚೆನ್ನಾಗಿರುತ್ತೆ. ಎಲ್ಲ ಈ ರೀತಿ ಹೊರ್ಗಡೆ ಬಂದಾಗ ಎಲ್ಲರ ಜೊತೆಗೂ ಮಾತಾಡ್ಕೊಳ್ತಾ ಕೂತ್ಕೊಳೋದು ಚೆನ್ನಾಗಿರುತ್ತೆ. ಹಾಗೆ ವಾಯ್ಸ್ ಕೊಟ್ಟಿದ್ದೆ, ಅದು ತುಂಬ ಡಿಸ್ಟರ್ಬೆನ್ಸ್ ಇದ್ದರೆ ಮತ್ತೆ ರಿಟರ್ನ್ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಅಣ್ಣನೇ ವೀಡಿಯೋ ಕೂಡ ಎಲ್ಲ ಮಾಡ್ತಾಯಿದ್ರು, ನಾನೇನು ವೀಡಿಯೋ ಮಾಡ್ತಿರ್ಲಿಲ್ಲ, ಪಾಪ ಅವರೇ ವೀಡಿಯೋ ಕೂಡ ಮಾಡಿಕೊಟ್ರು. ಚೆನ್ನಾಗಿ ಅಂದರೆ ಅಣ್ಣ ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ನಮ್ಮ ಜೊತೆ ಎಲ್ಲ ಮಾತಾಡ್ತಾರೆ, ಹಾಗಾಗಿ ಖುಷಿ ಆಯಿತು. ಹಾಗೆ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ಕೂಡ ತಗೊಟ್ರು ಡಾಮಿನೋಸ್ದು. ಕೆಲವು ಟೈಮು ನಾನು ಒಬ್ಬಳೇ ವೀಡಿಯೋ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೆ, ಅವಾಗ ಹಸ್ಬೆಂಡ್ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ತಕ್ಕೊಡ್ತಿದ್ರು. ಈ ಸರಿ ಅಣ್ಣ ಇರೋದ್ರಿಂದ ಅಣ್ಣನೇ ವೀಡಿಯೋ ಎಲ್ಲ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಕೂಡ ಮಾತಾಡಿಸ್ತಾರೆ ಅವರು. ಹಾಗಾಗಿ ವಿಡಿಯೋ ಎಲ್ಲ ಮಾಡಿಕೊಟ್ರು, ಖುಷಿ ಕೂಡ ಆಯಿತು. ಎಲ್ಲ ಈ ರೀತಿ ಹೊರಗಡೆ ಬಂದು ಎಲ್ಲರೂ ಒಟ್ಟಿಗೆ ಇರೋದ್ರೆ ಹಾಗೆ ಮಾತಾಡ್ಕೊತ ಕೂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲಿಲ್ಲ. ಇನ್ನೇನು ಪಿಜ್ಜಾ ಕೂಡ ಆರ್ಡ್ರ್ ಮಾಡಿದ್ರಲ್ವ, ಅದು ಕೂಡ ಬಂತು ನೋಡಿ. ಒಂದು ಪನ್ನೀರ್ ಪಿಜ್ಜಾ, ಒಂದು ಕಾರ್ನ್ ಪಿಜ್ಜಾ, ಒಂದು ಆನಿಯನ್ ಪಿಜ್ಜಾ. ಅದರಲ್ಲೂ ನಾನು ಇಷ್ಟಪಡ್ತಿರೋದು ಪನ್ನೀರ್ ಪಿಜ್ಜಾ ಮಾತ್ರ. ನನಗೆ ಅಷ್ಟು ಬೇರೆ ಪಿಜ್ಜಾ ಅಷ್ಟೊಂದು ಲೈಕ್ ಕೂಡ ಆಗೋದಿಲ್ಲ. ಇನ್ನೇನು ಪಿಜ್ಜಾ ಎಲ್ಲ ತಿಂದ್ಬಿಟ್ಟು ಮನೆ ಕಡೆ ಕೂಡ ಹೊರಟ್ವಿ. ಹಾಗೆ ಹಾಗೆ ನಾನು ಏನೇ ಶಾಪಿಂಗ್ ಮಾಡಿದೆ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಈ ಬ್ಲಾಗ್ ಇಷ್ಟ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you for watching.